ಈ ವಾರ್ತೆಯ ಪ್ರಾಯೋಜಕರು
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಸೈನಿಕರು ಮತ್ತು ಮಾಜಿ ಸೈನಿಕರಿಂದ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ಧಮ್ ಬಿರಿಯಾನಿ, ಅಪ್ಪಟ ನಾಟಿ ಸ್ಟೈಲ್ ಮುದ್ದೆ ಮಟನ್ ಊಟ, ನಾಟಿಕೋಳಿ ಊಟ.
ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬೆಳಗಿನ ತಿಂಡಿ ಪ್ರಾರಂಭವಾಗಿದ್ದು, ಏಳು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ನೀರ್ದೋಸೆ, ಕಾಲ್ ಸೂಪ್, ತಟ್ಟೆ ಇಡ್ಲಿ, ಬಿರಿಯಾನಿ, ಚಿಕನ್ ಮಸಾಲಾ ದೋಸೆ, ಚಿಕನ್ ಮೋಮೋ ಹಾಗೂ ವೆಜ್ ಮೋಮೋ, ಇನ್ನೂ ಹಲವು ಬಗೆಯ ಖಾದ್ಯಗಳು ದೊರೆಯುತ್ತದೆ.
ಶುಕ್ರವಾರ ಮತ್ತು ಭಾನುವಾರ ಮಟನ್ ಬಿರಿಯಾನಿಯನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ಗಳಿಲ್ಲದೆ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗುವ ಖಾದ್ಯಗಳು ಜೊತೆಗೆ ನಾರ್ತ್ ಇಂಡಿಯನ್, ಸಸ್ಯಾಹಾರಿ, ಮಾಂಸಾಹಾರಿ ತಿಂಡಿ ಊಟಗಳು ದೊರೆಯುತ್ತದೆ. ಅಕ್ಟೋಬರ್ ಒಂದರಿಂದ ಹೋಮ್ ಡೆಲಿವರಿ ವ್ಯವಸ್ಥೆ ಕೂಡ ಲಭ್ಯವಿದೆ.
ಸರ್, ನಾಟಿ ಕೋಳಿ ಊಟ ಸೂಪರಾಗಿದೆ. ಕಾಲು ಸೂಪ್ ತಗೊಂಡ್ವಿ, ಅದು ಚೆನ್ನಾಗೈತೆ. ಎಲ್ಲ ಮನೆ ಅಡುಗೆ ಥರನೇ ಐತೆ. ಮಸಾಲೆ ಐಟಮು ಯಾವುದೇ ಥರದ್ದು ಯಥೇಚ್ಛವಾಗಿ ಹಾಕಿಲ್ಲ. ಭಾಳ ಅದ್ಭುತವಾಗಿದೆ ಸರ್. ಮಟನ್ ಚಿಲ್ಲಿ ತಗೊಂಡಿದ್ವಿ, ಚಿಕನ್ ತಗೊಂಡಿದ್ವಿ, ಎಲ್ಲ ಚೆನ್ನಾಗಿದೆ ಸರ್ ಊಟ. ಮುದ್ದೆ ಅಂತೂ ಭಾಳ ಸೂಪರಾಗೈತೆ. ಎಲ್ಲ ಊಟನೂ ಸೂಪರಾಗೈತೆ ಸರ್. ಭಾಳ ಖುಷಿ ಆಗ್ತಿದೆ.
ಮಂಡ್ಯ ಹೋಟೆಲ್ ಸಿಪಾಯಿನಲ್ಲಿ ಊಟ ಮತ್ತು ಉತ್ತಮವಾದ ಮಟನ್ನು ಚಿಕನ್ನು ಎಲ್ಲ ಚೆನ್ನಾಗಿದೆ, ರುಚಿಯಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಬಂದಿರೋದು ನಾವು, ರುಚಿಯಾಗಿ ಮಾಡಿದ್ದಾರೆ.
ಇಷ್ಟೇ ಅಲ್ಲದೆ ಹುಟ್ಟುಹಬ್ಬ, ನಿಶ್ಚಿತಾರ್ಥ, ಸಭೆ, ಶುಭ ಸಮಾರಂಭಗಳಿಗೆ ನೂರೈವತ್ತು ಮಂದಿಗೆ ಪಾರ್ಟಿ ಹಾಲ್ ಹಾಗೂ ಇನ್ನೂರು ಮಂದಿ ಕುಳಿತುಕೊಳ್ಳಲು ಊಟದ ಹಾಲ್ ಸೌಲಭ್ಯವಿದೆ. ವಿಶೇಷ ಸೂಚನೆ: ಮದ್ಯಪಾನ, ಧೂಮಪಾನ ನಿಷೇಧಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಗೂ ಪಾರ್ಟಿ ಹಾಲ್, ಟಿಎಪಿಸಿಎಂಎಸ್ ವಾಣಿಜ್ಯ ಸಂಕೀರ್ಣ, ಬೆಂಗಳೂರು ಮೈಸೂರು ರಸ್ತೆ, ಪಿಡಬ್ಲ್ಯೂಡಿ ಆಫೀಸ್ ಮುಂಭಾಗ, ಮಂಡ್ಯ. ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸಿಪಾಯಿ ಶ್ರೀನಿವಾಸ್ ಒಂಬತ್ತು ಸೊನ್ನೆ ಆರು ಏಳು ನಾಲ್ಕು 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 ಆರು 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 ಹಾಗೂ ಒಂಬತ್ತು ಏಳು ಮೂರು ಒಂಬತ್ತು ಒಂಬತ್ತು ಮೂರು ಒಂದು ಒಂಬತ್ತು ಮೂರು ಒಂದು.
ಮಂಡ್ಯ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ರಾಹುಲ್ ಗಾಂಧಿ ಟೀಕೆ ಹೇಳಿಕೆ ಖಂಡಿಸಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಪಕ್ಷದ ನಾಯಕರು ಜಾತಿಯಲ್ಲಿ ದೇಶ ಹೊಡೆಯುವುದು ತಪ್ಪು. ನರೇಂದ್ರ ಮೋದಿ ಇಂದು ವಿಶ್ವನಾಯಕರು. ಯಾವುದೇ ದೇಶಕ್ಕೆ ಕರೆ ಮಾಡಿದ್ರೂ ಮೋದಿ ಅವರ ಮಾತು ನಡೆಯುತ್ತೆ. ರಾಹುಲ್ ಗಾಂಧಿಯವರು ಹಳೆಯ ಚಾಳಿ ತೆಗೆದಿದ್ದಾರೆ, ಅದನ್ನ ಬಿಡಬೇಕು. ಕಾಂಗ್ರೆಸ್ ಈ ದೇಶವನ್ನು ಹೊಡೆಯುವ ಕೆಲಸ ಮಾಡ್ತಿದೆ. ತಕ್ಷಣವೇ ರಾಹುಲ್ ಗಾಂಧಿ ಕ್ಷಮೆಯಾಚನೆ ಮಾಡಬೇಕು ಎಂದು ಆಗ್ರಹಪಡಿಸಿದರು.
ಎಲ್ಲರೂ ಅಖಂಡ ಭಾರತದ ಕಲ್ಪನೆ ಇರೋದು. ನಮ್ಮ ಮನಸ್ಸಲ್ಲಿ ಏನಿದೆ ಅಂದರೆ ದೇಶ ಮುಖ್ಯ ಮತ್ತು ಪಾರ್ಟಿ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ಅದರ ಒಬ್ಬ ನಾಯಕರು ಜಾತಿಯಲ್ಲಿ ದೇಶನ ಒಡೆಯೋದು ತಪ್ಪು. ನರೇಂದ್ರ ಮೋದಿಯವರು ಇವತ್ತು ವಿಶ್ವ ನಾಯಕರು. ವಿಶ್ವದಲ್ಲಿ ಯಾವುದೇ ದೇಶಕ್ಕೆ ಫೋನ್ ಮಾಡಿದರೆ ಅವತ್ತು ನರೇಂದ್ರ ಮೋದಿಯ ಮಾತು ನಡೀತದೆ ಅನ್ನೋಕ್ಕೆ ತಮ್ಮ ಪತ್ರಿಕೆ ಟಿ ವಿಯಲ್ಲೇ ಬಂದಿದೆ. ಇವತ್ತು ಸಹ ಪತ್ರಿಕೆಯಲ್ಲಿ ಇದೆ. ಕತಾರಲ್ಲಿ ಏನಾಯಿತು ಅಥವಾ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಏನಾಯಿತು, ಇಂಥ ಮೋದಿಯವರನ್ನು ಇಡೀ ದೇಶ ವಿಶ್ವ ಹೊಗಳುತ್ತಿರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅಂತ ಒಬ್ಬ ಎಂ ಪಿ ಒಂದು ಸಂದರ್ಭದಲ್ಲಿ ಏನೋ ಬೈದು ಕೋರ್ಟಿಂದ ಛೀಮಾರಿ ಹಾಕಿಸ್ಕೊಂಡು ಪಾರ್ಲಿಮೆಂಟಲ್ಲೂ ಸಸ್ಪೆಂಡ್ ಆಗಿ ಮತ್ತೆ ಪುನಃ ಅವರ ಹಳೆ ಚಾಳಿಯನ್ನು ತೆಗೆದಿದ್ದಾರೆ. ಇದನ್ನು ಬಿಡಬೇಕು. ಅವರೊಬ್ಬ ಪಾರ್ಲಿಮೆಂಟ್ ಆಗಿ, ಯಾಕೆಂದರೆ ವಿರೋಧ ಪಕ್ಷದಲ್ಲಿ ಯಾವ ರೀತಿಯಲ್ಲಿ ವಾಜಪೇಯಿ ಅವರು ಕೆಲಸ ಮಾಡಿದರು ಅದನ್ನು ನೋಡಿಕೊಂಡು ಅವ್ರು ಕಲ್ತ್ಕೊಳ್ಬೇಕು. ವಾಜಪೇಯಿನ ಎಲ್ಲರೂ ಲೈಕ್ ಮಾಡೋರು. ಹಾಗೆ ರಾಹುಲ್ ಗಾಂಧಿಯವರು ಒಳ್ಳೆ ರೀತಿಯಲ್ಲಿ ಒಳ್ಳೆಯವ್ರನ್ನ ಫಾಲೋ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ನಡೆಯುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಮೋದಿಯವ್ರನ್ನ ಬೈದು ಒಂದು ಕೆಳಮಟ್ಟದ ನಾಯಕನಾಗಬಾರ್ದು ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ರಾಜ್ಯದ ನಾಯಕರು ಅಷ್ಟೇ ಈ ದೇಶವನ್ನು ಬೇರೆ ಬೇರೆ ರೀತಿಯಲ್ಲಿ ಒಡೆಯುವ ಕೆಲಸವನ್ನು ಮಾಡ್ತಾ ಇದೆ. ಅದೇ ಚಾಳಿಯನ್ನು ರಾಹುಲ್ ಗಾಂಧಿ ತೋರಿಸ್ತಾ ಇದನ್ನು ನಾವು ಖಂಡನೆ ಮಾಡ್ತೇವೆ. ಅದಕ್ಕಾಗಿ ಇವತ್ತು ಒ ಬಿ ಸಿ ಮೋರ್ಚಾದಿಂದ ಪ್ರತಿಭಟನೆಯನ್ನು ಮಾಡಿದ್ವಿ. ಇದನ್ನು ನಾವೆಲ್ಲರೂ ಖಂಡಿಸ್ತೀವಿ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಸಿಪಿ ಉಮೇಶ್, ಮುನಿರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ರಾಜ್ಯ ಬಜೆಟ್ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕೃಷಿಯಲ್ಲಿ ಕರ್ನಾಟಕ ಮಾದರಿಗೆ ರೈತ ಸಮುದಾಯದ ಹಕ್ಕೊತ್ತಾಯಗಳನ್ನು ಮಂಡಿಸಿದೆ. ಮಂಡ್ಯದ ಪತ್ರಕರ್ತರ ಭವನದಲ್ಲಿ ಹಕ್ಕೊತ್ತಾಯದ ಕೈಪಿಡಿಯನ್ನು ಮಂಡ್ಯ ಜಿಲ್ಲಾ ರೈತ ಸಂಘದ ವತಿಯಿಂದ ಬಿಡುಗಡೆ ಮಾಡಲಾಯಿತು.
ನಂತರ ರೈತ ಮುಖಂಡ ಪ್ರಸನ್ನ ಎನ್ ಗೌಡ ಮಾತನಾಡಿ, ರಾಜ್ಯ ಬಜೆಟ್ ಮೇಲೆ ಎಲ್ಲರ ನಿರೀಕ್ಷೆ ಇದೆ. ರೈತ ಸಂಘ ಈ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲಹೆ ಸೂಚನೆ ನೀಡುವ ಕೈಪಿಡಿಯನ್ನು ಫೆಬ್ರವರಿ ಹತ್ತರಂದು ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡಲಾಗಿದೆ ಎಂದರು. ರೈತ ಸಮಾಜದಲ್ಲಿ ಕೆಳಸ್ತರಕ್ಕೆ ಇಳಿಯುತ್ತಿದ್ದಾನೆ. ರೈತರ ಮಕ್ಕಳಿಗೆ ಹೆಣ್ಣು ಸಿಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ರೈತರನ್ನು ಮದುವೆಯಾಗುವ ಹೆಣ್ಣು ಮಕ್ಕಳಿಗೆ ಐದು ಲಕ್ಷ ರೂಪಾಯಿ ನೀಡಬೇಕು. ಮುದ್ರಾ ಯೋಜನೆಯಡಿ ಇಪ್ಪತ್ತು ಲಕ್ಷ ರೂಪಾಯಿ ಸಹಾಯಧನವನ್ನು ನೀಡಿ ಮತ್ತೆ ಯುವಕರನ್ನು ಕೃಷಿಯತ್ತ ಕರೆತರುವ ಕೆಲಸ ಮಾಡುವಂತೆ ಬಜೆಟ್ ಹಕ್ಕೊತ್ತಾಯದಲ್ಲಿ ಸೇರಿಸಲಾಗಿದೆ ಎಂದರು.
ಪ್ರತಿ ಸರಿ ನಾವು ಹಕ್ಕೊತ್ತಾಯಗಳನ್ನು, ರೈತರಿಗೆ ಸಂಬಂಧಪಟ್ಟಂಥ ಹಕ್ಕೊತ್ತಾಯಗಳನ್ನು ರಾಜ್ಯ ಸರ್ಕಾರಕ್ಕೆ ಸುಮಾರು ಒಂದು ಹದಿನೈದು ದಿವಸದ ಮೊದಲು, ಬಡ್ಜೆಟ್ಗಿಂತ ಹದಿನೈದು ದಿವಸದ ಮೊದಲು ಬಡ್ಜೆಟ್ ಸೆಷನ್ಗೆ ರೈತ ಸಮುದಾಯವನ್ನು ಕರೆದಾಗ ಕೊಡುವಂಥದ್ದು ಸಂಪ್ರದಾಯ ಆಗಿತ್ತು. ಆದರೆ ಈ ಸಲ ವಿಸ್ತೃತವಾದ ಒಂದು ಕಮಿಟಿಯನ್ನು ಮಾಡಿ, ನಾನು ಆಗಲೇ ಹೇಳ್ದಾಗೆ ಅಲ್ಪಕಾಲೀನ, ದೀರ್ಘಕಾಲೀನ ಮತ್ತು ಮಧ್ಯಕಾಲೀನವಾಗಿ ಏನೇನೆಲ್ಲ ಮಾಡಬಹುದು ಅನ್ನೋ ವಿಚಾರಗಳನ್ನು ತುಂಬ ಸ್ಪಷ್ಟವಾಗಿ ನಮೂದನೆ ಮಾಡಿ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ನಾವು ಮಾಡಿದ್ವಿ. ಹತ್ತನೇ ತಾರೀಕು ನೇರವಾಗಿ ದೊಡ್ಡ ಮಟ್ಟದ ಒಂದು ರಾಜ್ಯ ಮಟ್ಟದ ಸಭೆಯನ್ನು ಮಾಡಿ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಇದನ್ನು ನೀಡಲಾಯಿತು. ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡುವ ಮುಖಾಂತರ ಪ್ರತಿಯೊಬ್ಬ ರೈತರ ಒತ್ತಾಯಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ರೈತರ ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ಲಿಂಗಪ್ಪಾಜಿ, ಬೊಮ್ಮೇಗೌಡ, ಚಂದ್ರು ಉಪಸ್ಥಿತರಿದ್ದರು. ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಹಾಗೂ ಬಾಕಿ ಇರುವ ಪೌರಕಾರ್ಮಿಕರ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಎಂದು ಒತ್ತಾಯಿಸಿ ಮಂಡ್ಯದಲ್ಲಿ ಹೊರಗುತ್ತಿಗೆ ನೌಕರರು ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ ಆಶ್ರಯದಲ್ಲಿ ನಗರಸಭೆ ಎದುರು ಆಗಮಿಸಿದ ಹೊರಗುತ್ತಿಗೆ ಪೌರ ಚಾಲಕರು, ನೀರುಗಂಟಿಗಳು, ಲೋಡರ್, ಕ್ಲೀನರ್ಸ್, ಹೆಲ್ಪರ್, ಒಳಚರಂಡಿ ಕಾರ್ಮಿಕರು, ಹೊರಗುತ್ತಿಗೆ ನೌಕರರು ನಂತರ ಧರಣಿ ನಡೆಸಿದರು. ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಹೊರಗುತ್ತಿಗೆಯಡಿ ಸೇವೆ ಸಲ್ಲಿಸುತ್ತಿರುವ ನೌಕರರ ಬೇಡಿಕೆಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ. ನೌಕರರನ್ನು ನೇರ ಪಾವತಿಗೆ ತರುವುದರಿಂದ ಸರಕಾರಕ್ಕೆ ಜಿಎಸ್ಟಿ ಉಳಿತಾಯದ ಜೊತೆಗೆ ನೌಕರರಿಗೆ ಸೇವಾ ಭದ್ರತೆ ದೊರಕಲಿದೆ, ಏಜೆನ್ಸಿಗಳ ಕಿರುಕುಳ ನಿಲ್ಲಲಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕಾರ್ಮಿಕರನ್ನು ನೇರ ಪಾವತಿಗೆ ತರಲು ತೀರ್ಮಾನವಾಗಿದೆ. ಆದರೆ ಅಧಿಕಾರಿಗಳ ತಾರತಮ್ಯ ನೀತಿಯಿಂದಾಗಿ ಅನ್ಯಾಯ ಮುಂದುವರೆದಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಂಕಷ್ಟ ಭತ್ಯೆಯನ್ನು ಖಾಯಂ ಪೌರಕಾರ್ಮಿಕರಿಗಷ್ಟೇ ನೀಡಿರುವುದು ತಾರತಮ್ಯದ ಪರಮಾವಧಿಯಾಗಿದೆ. ನಗರಾಭಿವೃದ್ಧಿ ಇಲಾಖೆಯು ಕಾರ್ಮಿಕ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು.
ಹಾಗೂ ವಾಹನ ಚಾಲಕರು, ಹೊರಗುತ್ತಿಗೆ ಪೌರ ಕಾರ್ಮಿಕರು ಎಲ್ಲರೂ ಸೇರಿ ಈ ದಿನ ಪೌರ ಕಾರ್ಮಿಕರು, ವಾಹನ ಚಾಲಕರು ಎಲ್ಲರೂ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ನಮ್ಮೆಲ್ಲ ಪೌರ ಕಾರ್ಮಿಕರಿಗೂ ಕಾಯಂ ಆಗದಿರುವಂಥ ಒಂದು ವಿಚಾರಕ್ಕೆ ಹಾಗೂ ನೇರ ಪಾವತಿಗೆ ಹೊರಗುತ್ತಿಗೆ ಯಾರು ನೇರ ಪಾವತಿ ತರುವಂಥ ಒಂದು ಕಾರಣಕ್ಕೋಸ್ಕರ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಈ ಜಿಲ್ಲೆಯಲ್ಲಿ ಮಂಡ್ಯದಲ್ಲಿ ಒಂದೇ ಕಡೆ ಅಲ್ಲ, ಇಡೀ ರಾಜ್ಯದಲ್ಲಿ ಹದಿನೆಂಟು ಪೌರ ಜಿಲ್ಲೆಗಳಲ್ಲಿ ಪೌರ ಕಾರ್ಮಿಕರು, ವಾಹನ ಚಾಲಕರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಇವತ್ತು ನಾಳೆ ಎರಡು ದಿನ ನಾವು ಪ್ರತಿಭಟನೆ ಮಾಡ್ತೀವಿ. ಆ ಒಂದು ವೇಳೆ ಅದೇನಾದ್ರು ಸರ್ಕಾರ ನಮ್ಗೆ ಆದೇಶ ನೀಡಲಿಲ್ಲ ಹಂಗಂತ ಹೇಳಿದ್ರೆ ಹದಿನೈದನೇ ತಾರೀಕು ವಾಹನ ಚಾಲಕರು, ಪೌರ ಕಾರ್ಮಿಕರು ಎಲ್ಲರೂ ಸೇರಿದಂಗೆ ಬೆಂಗಳೂರು ಸಿ ಎಮ್ ಮುಖ್ಯಮಂತ್ರಿ ಮನೆ ಕಡೆ ನಾವು ಪ್ರತಿಭಟನೆ ಮಾಡೋಕ್ಕೆ ಹೊರಡ್ತಾ ಇದ್ದೀವಿ. ಈಗಲೇ ಈ ಪ್ರತಿಭಟನೆ ನೋಡಿ ನಮ್ಮೆಲ್ರಿಗೂ ಪೌರ ಕಾರ್ಮಿಕರಿಗೂ ಎಲ್ರಿಗೂ ಕಾಯಂ ಮಾಡ್ಬೇಕಂತೇಳಿ ರಾಜ್ಯಸಭೆನ ಒತ್ತಾಯಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮೆಲ್ಲ ಕಾರ್ಮಿಕರಿಗೂ ಅನುಕೂಲ ಆಗೋಂಥದ್ರೆ ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜ್, ಎಂ ಮಹದೇವು, ಎಂ ಗಣೇಶ, ರಾಜೇಶ್, ಓಬಯ್ಯ, ಪೌರಚಾಲಕರ ಸಂಘದ ಚೆನ್ನೇಶ್, ದಿನೇಶ್, ರೂಪೇಶ್, ನವೀನ್, ನಂದೀಶ್, ದೀಪು ಹಾಜರಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ ಚುನಾವಣಾ ಸಿದ್ಧತೆಗಾಗಿ ಬಿಜೆಪಿ ಪೂರ್ವಭಾವಿ ಸಭೆ ಮಂಡ್ಯದ ಬಿಜೆಪಿ ಕಚೇರಿಯಲ್ಲಿ ನಡೆಯಿತು. ಬಿಜೆಪಿ ಮಂಡ್ಯ ಲೋಕಸಭಾ ಉಸ್ತುವಾರಿ ಸುನೀಲ್ ಸುಬ್ರಹ್ಮಣ್ಯ ರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರ ಜೊತೆ ಸಭೆ ನಡೆಸಿದರು. ಸಭೆಯಲ್ಲಿ ಕಾರ್ಯಕರ್ತರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮನೆ ಮನೆಗೆ ತೆರಳಿ ಜನರಿಗೆ ಅರಿವು ಮೂಡಿಸಿ ಮಂಡ್ಯದಲ್ಲಿ ಮತ್ತಷ್ಟು ಬಿಜೆಪಿ ಸಂಘಟನೆ ಮಾಡಲು ಸೂಚನೆ ನೀಡಿದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಸಿಪಿ ಉಮೇಶ್, ಡಾಕ್ಟರ್ ಸಿದ್ದರಾಮಯ್ಯ, ಮುನಿರಾಜು ಸೇರಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ಪಿರಿಯಾಪಟ್ಟಣ ತಹಸೀಲ್ದಾರ್ ಕುಮ್ಮಿ ಅಹಮದ್ ಮೇಲೆ ಆರ್ಟಿಐ ಕಾರ್ಯಕರ್ತ ರವೀಂದ್ರ ಮಾಡಿರುವ ಆರೋಪ ಶುದ್ಧ ಸುಳ್ಳು ಎಂದು ರೈತ ಮುಖಂಡ ಸಣ್ಣೇಗೌಡ ಸ್ಪಷ್ಟಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮ್ಮಿ ಅಹಮದ್ ರವರು ಮಂಡ್ಯ ತಹಸೀಲ್ದಾರ್ ಆಗಿ ದಕ್ಷ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ್ದಾರೆ. ಬಡವರು ನಿರ್ಗತಿಕರ ಬಗ್ಗೆ ಕಾಳಜಿಯಿರುವ ವ್ಯಕ್ತಿಗಳಾಗಿದ್ದಾರೆ. ಸರ್ಕಾರಿ ವಲಯದಲ್ಲಿ ಅವರ ಸೇವೆ ಸಲ್ಲಿಸಿ ಮಂಡ್ಯದಲ್ಲಿ ನಾಲ್ವಡಿ ಪ್ರಶಸ್ತಿ ನೀಡಲಾಗಿದೆ. ಇಂತಹ ವ್ಯಕ್ತಿಗಳ ದಕ್ಷತೆ, ಪ್ರಾಮಾಣಿಕತೆ, ಆತ್ಮಸ್ಥೈರ್ಯ ಕುಂದಿಸುವ ಕೆಲಸ ಆಗುತ್ತಿದೆ. ರವೀಂದ್ರರವರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ತಹಸೀಲ್ದಾರ್ ಕುಮ್ಮಿ ಅಹಮದ್ರವರ ಮೇಲೆ ಆರೋಪ ಮಾಡುತ್ತಿದ್ದಾರೆ.
ರವೀಂದ್ರ ಮಾಡಿರುವ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾದದ್ದು ಎಂದು ಸ್ಪಷ್ಟಪಡಿಸಿದ್ದಾರೆ.
ಮಂಡ್ಯದಲ್ಲಿ ಆರ್ ಟಿ ಅಂತ ರವೀಂದ್ರ ಅಂತೇಳಿ ಒಬ್ಬರು ಇದ್ದಾರೆ. ಆತ ಸಮಾಜದ ಘಾತಕ ಶಕ್ತಿಯಾಗಿದ್ದಾನೆ. ಆರ್ ಟಿ ಅಂತಕ್ಕಂಥದ್ದನ್ನು ಮಿಸ್ಯೂಸ್ ಮಾಡಿಕೊಂಡು ನಾನು ಸಮಾಜ ಸೇವೆ ಮಾಡ್ತೀನಿ, ಭ್ರಷ್ಟಾಚಾರವನ್ನು ತಡಿತೀನಿ, ಹಕ್ಕು ಮಾಹಿತಿಲಿ ನಾನು ಆಗ್ತೀನಿ ಅಂತೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆರೋಪವನ್ನು ಮಾಡಿ ದುಡ್ಡು ಮಾಡಲಿಕ್ಕೆ ಆಗಿ ನಿಂತಿದ್ದಾನೆ. ಏಕೆ ಅಂತಂದರೆ ನಾನು ಕಂಡಿರ್ತಕ್ಕಂಥ ಒಂದು ಈ ಇದೇ ಪಿರಿಯಾಪಟ್ಟಣದಲ್ಲಿರ್ತಕ್ಕಂಥ ಕುಂಜಿ ಅಹಮದ್ ಎಂಬ ತಹಸೀಲ್ದಾರ್ ಅವರು ಮಂಡ್ಯ ತಾಲೂಕಿನಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಒಂದು ಸರ್ಕಾರಿ ಗೋಮಾಳ ಆಸ್ತಿ ಇತ್ತು. ನಲವತ್ತ್ಮೂರು ಎಕರೆ ಇಪ್ಪತ್ತೇಳು ಕುಂಟೆ ಸರ್ಕಾರಿ ಗೋಮಾಳ ಇತ್ತು. ಅದನ್ನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಭೂಗಳ್ಳರು ಭೂಮಿಯನ್ನು ಒಡಿಲಿಕ್ಕೆ ಪ್ರಾರಂಭ ಮಾಡಿದರು. ಅಂತಹ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಹತ್ತಾರು ಹಳ್ಳಿಯವರು ಇದು ಸರ್ಕಾರಿ ಗೋಮಾಳ ಇದೆ, ಹಿಂಗೆ ಆಸ್ತಿ ರಕ್ಷಣೆ ಮಾಡಬೇಕು ಅಂತೇಳಿ ಹಲವು ಅಧಿಕಾರಿಗಳಿಗೆ ನಾವು ಹೋಗಿ ಮನವಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಯಾವೊಬ್ಬ ಅಧಿಕಾರಿಯೂ ಕೂಡ ಅದಕ್ಕೆ ಸ್ಪಂದನೆಯನ್ನು ಮಾಡಲಿಲ್ಲ. ಅಂತಹ ಸಂದರ್ಭದಲ್ಲಿ ತಾಲೂಕು ನಾಗಮಂಗಲದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿದ್ದಂಥ ಈ ತಹಸೀಲ್ದಾರ್ ಕುಂಜಿ ಅಹಮದ್ರವರು ಮಂಡ್ಯಕ್ಕೆ ದೇವ್ರು ಬಂದಂಗೆ ಬಂದರು. ಸರ್ ಹಿಂಗಿದೆ ಸರ್, ಈ ಥರ ಆಗಿದೆ ಸರ್, ನಮ್ಮದು ಹಳ್ಳಿ ಭಾಗ ಇದೆ, ನಾವು ಯಾವುದೇ ಒಂದು ಪದವಿ ಶಿಕ್ಷಣವನ್ನು ಪಡಿಬೇಕು ಅಂತಂದರೆ ನಾವು ಸುತ್ತ ಯಾವ ಕಡೆ ಹೋದರೂ ಕೂಡ ಇಪ್ಪತ್ತೈದು ಕಿಲೋಮೀಟ್ರ್ ವ್ಯಾಪ್ತಿಗೆ ಹೋಗಬೇಕಾಗಿದೆ. ಈ ಥರ ಒಂದು ಉತ್ತಮವಾದ ಒಂದು ಸರ್ಕಾರಿ ಆಸ್ತಿ ಭಾಳ ಚೆನ್ನಾಗಿದೆ ಸರ್, ಕೋಟ್ಯಾಂತರ ರೂಪಾಯಿ ಬೆಲೆ ಭಾಳ ಆಸ್ತಿಯಾಗಿದೆ, ಹಿಂಗೆ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಸರ್, ಈ ಆಸ್ತಿನ ಅದೇನಿದೆ ಅದನ್ನು ಪತ್ತೆ ಹಚ್ಚಿ ಆಸ್ತಿ ಉಳಿಸ್ಕೊಡಿ ಸರ್. ಈ ತಹಸೀಲ್ದಾರವರು ಒಬ್ಬರು ಬಡವರು ಬಂದರೂ ಕೂಡ ಒಬ್ಬ ತಹಸೀಲ್ದಾರು ಅನ್ನೋ ರೀತಿನ ಮರೆತು ಸಾಮಾನ್ಯ ಜನರಂತೆ ವರ್ತಿಸಕ್ಕಂಥದ್ದನ್ನು ನಾನು ಕಂಡು ನೋಡಿದ್ದೀನಿ. ನಕಲಿ ದಾಖಲೆಯನ್ನು ಈ ತಹಸೀಲ್ದಾರ್ ಸೃಷ್ಟಿ ಮಾಡಿಲ್ಲ, ಈ ಆ ದಾಖಲೆ ಸೃಷ್ಟಿಯಾಗಿರ್ತಕ್ಕಂಥದ್ದು ಇವರು ನಾಗಮಂಗಲದಲ್ಲಿ ಕೆಲಸ ಮಾಡ್ತಾಯಿದ್ರು. ಹಿಂದೆ ಇದ್ದಂಥ ತಹಸೀಲ್ದಾರರು ಸಮ್ ಗಾಳಿ ಅಂತೇಳಿ ಇದ್ದರು, ಅವರು ಹಿಂದೆ ಇದ್ದಂಥ ತಹಸೀಲ್ದಾರವರು ಮಾಡಿರೋದು ಅದು ಬೇರೆ ಆಗಿದೆ, ಅದು ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಇವ್ರಿಗೆ.
ಅಭಿವೃದ್ಧಿ ಅಂದ್ರೆ ಏನು ಎನ್ನುವ ಅರ್ಥವೇ ಗೊತ್ತಿಲ್ಲದ ಪ್ರಧಾನಿ ನರೇಂದ್ರ ಮೋದಿ ಜನರನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆಂದು ಕರ್ನಾಟಕ ಪ್ರಾಂತ ಕೃಷಿಕೂಲಿಕಾರ ಸಂಘದ ಹಿರಿಯ ಮುಖಂಡ ಪುಟ್ಟಮಾದು ಆರೋಪಿಸಿದರು. ಮಳವಳ್ಳಿ ಪಟ್ಟಣದ ಕೃಷಿಕೂಲಿಕಾರರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭೆ ಚುನಾವಣೆ ಸಮಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪಾರ್ಲಿಮೆಂಟ್ನಲ್ಲಿ ಭಾರತವನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಿದ್ದೇವೆಂದು ಹೇಳಿಕೆ ನೀಡಿದ್ದಾರೆ. ದೇಶದಲ್ಲಿ ಬಡತನ ತೀವ್ರವಾಗಿದ್ದರೆ ಮತ್ತೊಂದೆಡೆ ಶ್ರೀಮಂತರ ಬಂಡವಾಳ ಹೆಚ್ಚಳವಾಗಿದೆ. ಶ್ರೀರಾಮ ಮಂದಿರ ಕಟ್ಟಿಸುವುದು, ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಿದೆ ಎನ್ನುವುದು ಅಭಿವೃದ್ಧಿಯಲ್ಲ. ಜನರಿಗೆ ಉದ್ಯೋಗ ನೀಡದೆ ಬಡತನ ನಿವಾರಣೆ ಮಾಡದೆ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಿದ್ದೇನೆ ಎನ್ನುವುದು ಸರಿಯಾದ ಕ್ರಮವಲ್ಲ. ಖಾಸಗೀಕರಣ ವ್ಯವಸ್ಥೆಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ದಾರೆ. ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ ಎಲ್ಲಾ ರಸ್ತೆಗಳನ್ನು ಖಾಸಗಿಯವರಿಗೆ ಅರ್ಪಣೆ ಮಾಡುವುದರ ಮೂಲಕ ಬಡವರಿಗೆ ಸಿಗಬೇಕಾದ ಸೌಲಭ್ಯವನ್ನು ಕಿತ್ತುಕೊಂಡಿದ್ದಾರೆಂದು ಕಿಡಿಕಾರಿದರು.
ಲೋಕಸಭಾ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿನ್ನೆ ಮೋದಿಯವರು ಪಾರ್ಲಿಮೆಂಟ್ ಒಳಗಡೆ ನಾನು ಅಭಿವೃದ್ಧಿ ಪಥಕ್ಕೆ ಈ ದೇಶವನ್ನ ಕೊಂಡೊಯ್ದಿದ್ದೀನಿ ಎನ್ನುವಂಥದ್ದನ್ನ ಅವರು ಹೇಳಿದ್ದಾರೆ.
ಅಭಿವೃದ್ಧಿ ಅಂದ್ರೆ ಏನು ಅನ್ನುವಂಥ ಅರ್ಥವೇ ಇಲ್ಲದ ಪ್ರಧಾನಮಂತ್ರಿಗಳು ಜನರನ್ನ ದಾರಿ ತಪ್ಪಿಸ್ಲಿಕ್ಕಿರುವಂಥದ್ದನ್ನ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಒಂದು ಕಡೆ ಬಡತನ ತೀವ್ರ ಆಗಿದೆ, ಅದೇ ಶ್ರೀಮಂತರ ಬಂಡವಾಳ ಇನ್ನೊಂದಷ್ಟು. ಯಾವುದೇ ಕೋಮುವಾದಿ ಪಕ್ಷಗಳ ಜೊತೆನಲ್ಲಿ ಇರುವಂತ ಮಿತ್ರರಾಗಲಿ ಮತ್ತೆ ಕೋಮುವಾದಿ ನೀತಿಯನ್ನ ಅನುಸರಿಸುವಂಥವ್ರಾಗಲಿ ಅವರ ಜೊತೆನಲ್ಲಿ ನಾವು ಕೈ ಜೋಡಿಸೋದಿಲ್ಲ. ಅಂಥವರನ್ನ ನಾವು ದೂರ ಇಟ್ಟೇನೆ ನಾವು ಇಂಡಿಪೆಂಡೆಂಟ್ ಆಗಿನೇ ನಮ್ಮ ಹೋರಾಟವನ್ನ ನಾವು ಮಾಡ್ತೀವಿ. ಕೋಮುವಾದಿ ಪಕ್ಷದ ಜೊತೆನಲ್ಲಿ ಅವರು ಕೈ ಜೋಡಿಸೋದಾದ್ರೆ ನಾವು ಅದನ್ನ ಮಾಡೋದು. ಜೊತೆಗೆ ಬಹಳ ಪ್ರಮುಖವಾಗಿ ಈ ಉದ್ಯೋಗ ಖಾತ್ರಿ ಒಳಗಡೆ ಬರಗಾಲ ಬಂದಿದೆ ಅಂತ ಹೇಳಿ ಐವತ್ತು ದಿನದ ಕೆಲಸವನ್ನ ಕೊಡಬೇಕಾದಂತ ಕೇಂದ್ರ ಸರ್ಕಾರ ಇನ್ನೂ ಕೊಡ್ಲಿಲ್ಲ. ಜೊತೆಗೆ ಅವರು ಬಾಕಿ ಕೂಲಿಯನ್ನ ಎರಡು ತಿಂಗಳು ಮೂರು ತಿಂಗಳಿಂದ ಉಳಿಸ್ಕೊಂಡಿದ್ದಾರೆ ಎನ್ನುವಂಥದ್ದು. ಮತ್ತು ಕೆಲಸವನ್ನು ಕೊಡ್ಲಾರ್ದೇನೆ, ಕೆಲಸ ಕೊಡಬೇಕಾದಂತ ಹಣವನ್ನ ಬಿಡುಗಡೆ ಮಾಡ್ಲಾರ್ದೇನೆ ಕೇಂದ್ರ ಸರ್ಕಾರ ಇಲ್ಲಿ ಇಡೀ ಕರ್ನಾಟಕದ ಒಳಗಡೆ ಎಲ್ಲ ಜನ ವಿಭಾಗವನ್ನ ಶೋಷಣೆ ಮಾಡ್ತಾ ಇದೆ ಎನ್ನುವಂಥದ್ದು ಏನಿದೆಯೋ ಇದು ಅಭಿವೃದ್ಧಿಗೆ ಪೂರಕವಾದದ್ದಕ್ಕೆ ವಿರುದ್ಧವಾದಂಥ ಒಂದು ನಿಲುಮೆಯನ್ನ ನರೇಂದ್ರ ಮೋದಿ ಮತ್ತೆ ಅವರ ಮಂತ್ರಿಮಂಡಲ ಕೈಗೊಳ್ತಾ ಇದೆ ಮತ್ತೆ ತಕ್ಕೊಂಡಿದೆ ಎನ್ನುವಂಥದ್ದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ.
ಗೋಷ್ಠಿಯಲ್ಲಿ ಬಸವರಾಜು, ಶಿವಮಲ್ಲಯ್ಯ, ರಾಮಣ್ಣ, ಪಾಪಣ್ಣ, ಮಲ್ಲಣ್ಣ, ನಾಗರತ್ನ, ಆನಂದ್ ಸೇರಿದಂತೆ ಇತರರು ಇದ್ದರು. ಯುವಕರು ಹಾಗೂ ಯುವತಿಯರು ತಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಯಾವುದಾದರೂ ಒಂದು ಸರಕಾರಿ ಹುದ್ದೆ ಪಡೆಯಬೇಕು ಎಂಬ ಆಸೆಯನ್ನು ಹೊಂದಿ ಹಗಲಿರುಳು ಎನ್ನದೆ ಓದಿ ಪರೀಕ್ಷೆಯನ್ನು ಬರೆಯುತ್ತಾರೆ. ಕೆಪಿಎಸ್ಸಿ, ಕೆಎಸ್ಪಿ, ಯುಪಿಎಸ್ಸಿ ಪರೀಕ್ಷೆಯನ್ನು ಬರೆಯುತ್ತಾರೆ. ಆದರೆ ಸರಕಾರಿ ಹುದ್ದೆಗಳು ಹಣಕ್ಕಾಗಿ ಅಲ್ಲಿಯ ಅಧಿಕಾರಿಗಳೇ ಮಾರಾಟ ಮಾಡಿಕೊಂಡಿರುವುದು ಉಂಟು. ಇದರಿಂದ ಕಷ್ಟಪಟ್ಟು ಓದಿದ ವಿದ್ಯಾರ್ಥಿಗಳಿಗೆ ನಿರಾಸೆ ಆಗಿರುವುದು ಉಂಟು. ಈ ಸಮಸ್ಯೆಯಿಂದ ಕೊನೆಗಾಣಲು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ಸರಕಾರಿ ಹುದ್ದೆಗೆ ಬೇಕಾದ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಇರುವ ಕಡೆ ತೆರಳಿ ಭ್ರಷ್ಟಾಚಾರದ ಬಗ್ಗೆ ಹಾಗೂ ಸರಕಾರಿ ಹುದ್ದೆಗಳ ಬಗ್ಗೆ ಮಾಹಿತಿ ನೀಡಿ ಹಣ ನೀಡಿ ಹುದ್ದೆ ಪಡೆಯುವುದು ತಪ್ಪು, ನಿಮ್ಮ ಓದಿನ ಮೂಲಕ ಹುದ್ದೆಯನ್ನು ಪಡೆದುಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುತ್ತಿದ್ದಾರೆ. ಈ ಸಂಘಟನೆಯು ಮೈಸೂರು ಭಾಗದ ಶಾಲೆಗಳು ಮಾತ್ರವಲ್ಲದೆ ಬೆಂಗಳೂರು, ಮಂಡ್ಯ, ರಾಮನಗರ, ಹಾಸನ ಭಾಗದಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುತ್ತಿದ್ದಾರೆ. ಹಾಗೂ ಸರಕಾರಿ ಹುದ್ದೆಗಳು ಸರಕಾರದಿಂದ ಬಿಡುಗಡೆ ಮಾಡುವುದು ತಡವಾದರೆ ಈ ಸಂಘಟನೆಯಿಂದ ಮನವಿ ಪತ್ರಗಳನ್ನು ನೀಡಿ ಹುದ್ದೆಗಳು ಬೇಗ ಅನೌನ್ಸ್ ಮಾಡುವವರೆಗೂ ಶ್ರಮ ಪಟ್ಟಿದ್ದಾರೆ. ಯಾವ ಅಧಿಕಾರಿ ಲಂಚ ಪಡೆಯುತ್ತಿದ್ದಾನೆ ಆ ವ್ಯಕ್ತಿಗಳಿಗೆ ಸಂಘಟನೆ ಮೂಲಕ ವಿದ್ಯಾರ್ಥಿಗಳಿಂದ ಹಣವನ್ನು ಸಂಗ್ರಹಣೆ ಮಾಡಿ ನಾವು ನಿನಗೆ ಹಣ ನೀಡುತ್ತೇವೆ, ನೀನು ಲಂಚ ಬಿಡು ಎಂದು ಅರಿವು ಸಹ ಮೂಡಿಸುತ್ತಿದ್ದಾರೆ.
ನಾವು ಪ್ರೊಟೆಸ್ಟ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹೌದಾ?
ವಿಕಾಸ್ ಸರ್ಗೂ ನೋಡಿ, ವಿಕಾಸ್ ಸರ್ ವಿರುದ್ಧನೂ ನಾವು ಹೋರಾಟ ಮಾಡಿದ್ದೀನಿ ಮಾಡಿದ್ದೀನಿ ಅಲ್ವಾ ಅಲ್ವಾ ಹಿಂಗು ಇದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ನು ಬೇರೆ ಶರ್ಟ್ ಹಾಕೊಂಡ್ರೆ ಆಯ್ತಲ್ಲ. ಏ ಇಲ್ಲ ಇಲ್ಲ, ಎಮ್ ಎಲ್ ಎಗೆಲ್ಲ
ಸರ್, ಪ್ರತಿಯೊಂದು ಮನೇಲೂ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ಅವರೆಲ್ಲರೂ ಅವ್ರ ಮನೆಯವ್ರನ್ನ ಚೇಂಜ್ ಮಾಡ್ಬೇಕಂದ್ರೆ ಮಾಡೇ ಮಾಡ್ತಾರೆ.
ಇಲ್ಲ.
ಸೊ.
ನನ್ನ ಇಲ್ಲಿ ಕರ್ನಾಟಕದಲ್ಲಿ ಏನು ಭ್ರಷ್ಟಾಚಾರ ಆಗ್ತಾ ಇದೆ ಅಂದರೆ ಒಂದು K P S C, K S B, K A, K P T C L, K R I D L ಎಲ್ಲ ಒಂದು ಗೌರ್ಮೆಂಟ್ ಜಾಬ್ಸು ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ಕು ನಾವು ಹೋಗಿ ಹೋರಾಟ ಮಾಡ್ತಾ ಇದ್ದೀವಿ, ಅವರಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಮತ್ತು ಕೆ ಪಿ ಎಸ್ ಸಿಲಿ ಏನು ಒಂದು ಭ್ರಷ್ಟಾಚಾರ ನಡೀತಾ ಇದೆ, ಕೆ ಪಿ ಎಸ್ ಸಿ ಕಾರ್ಯದರ್ಶಿನ ಉಳಿಸ್ಕೊಬೇಕು ಅಂತೇಳಿ ಲತಾ ಕುಮಾರಿ ಮೇಡಮ್ನ, ಮತ್ತು ಕೆ ಪಿ ಎಸ್ ಸಿ ಚೇರ್ಮನ್ನ ರಿಮೂವ್ ಮಾಡಿ ಅಂತ ಹೇಳಿ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ಎಲ್ಲ ಡಿಸ್ಟಿಕ್ಕು ಹೋಗ್ತಾ ಇದ್ದೀವಿ, ಎಲ್ಲ ಫುಲ್ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಲತಾ ಕುಮಾರಿ ಮೇಡಮ್ ಇನ್ನೂ ಬಂದು ನಾಲ್ಕು ತಿಂಗಳಾಗಿದ್ದಾರೆ. ಆ ಒಂದು K I A S officer minimum three years ಇರಬೇಕನ್ನೋದು ಒಂದು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ಕೆ ಪಿ ಎಸ್ ಸಿ ಸೆಕ್ರೆಟರಿಯಾಗಿ ಅವರೇ ಮುಂದುವರಿಸಬೇಕು. ಮತ್ತು ಏನೊಂದು ಕೆ ಪಿ ಎಸ್ ಸಿಲಿರೋ ನೋಟಿಫಿಕೇಷನ್ಸ್ ಎಲ್ಲನೂ ಸ್ಟೂಡೆಂಟ್ಸ್ ಲಕ್ಷಾಂತರ ವಿದ್ಯಾರ್ಥಿಗಳು ವರ್ಷಾನುಗಟ್ಲೆಯಿಂದ ಕಾಯ್ತಾ ಇದ್ದಾರೆ. ಆ ನೋಟಿಫಿಕೇಷನ್ ಬಿಡಬೇಕು, ಅವರಿಗೆಲ್ಲರಿಗೂ ಒಂದು ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಏನು ರಿಸಲ್ಟ್ಸ್ ಪೆಂಡಿಂಗ್ ಇದೆ, ಎಲ್ಲ ರಿಸಲ್ಟ್ಸ್ ಪೆಂಡಿಂಗ್ ಬಿಡಬೇಕು. ಕರ್ನಾಟಕದಲ್ಲಿ ಏನು two point five eight lakhs vacancy ಇದೆ, ಅಷ್ಟು ನೋಟಿಫಿಕೇಷನು ಸ್ಟೂಡೆಂಟ್ಸ್ ಪರವಾಗಿ ಸರ್ಕಾರ ಇದೆ. ಈಗೇನು ಬಜೆಟಲ್ಲಿ ಮೂವತ್ತು ಸಾವಿರ ನೋಟಿಫಿಕೇಷನ್ ಬಿಡ್ತದೆ, ಅದ್ರ ಜೊತೆ ಇನ್ನೂ ನಂಬರ್ ಆಫ್ ನೋಟ್ ವೇಕೆನ್ಸಿ ಏನು ನೋಟಿಫಿಕೇಷನ್ ಇದೆ ಜಾಸ್ತಿ ಸಂಖ್ಯೆಯಲ್ಲಿ ನೋಟಿಫಿಕೇಷನ್ ಬಿಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಈ ವಾರ್ತೆಯ ಪ್ರಾಯೋಜಕರು.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.